ನಮಸ್ಕಾರ. ಈ ಘಟಕ ಐದರ ವಿಷಯದಲ್ಲಿದ್ದೀವಿ ನಾವು. ಇವತ್ತಿನ ಇದೊಂದು ಸಣ್ಣ ವಿಷಯ, ECO Mark ಅಂತಕ್ಕಂಥದ್ದು. ಇದು ನಿಮ್ಮ ಸಿಲೆಬಸ್ನಲ್ಲಿದೆ. ECO Mark ಅಂದರೆ ಸರ್ಕಾರ ಏನು ಮಾಡುತ್ತೆ ಅಂದರೆ ಕೆಲವು ವಿಷಯಗಳ ಮೇಲೆ ಒಂದು ಚಿಹ್ನೆಯನ್ನು ಹಾಕುತ್ತೆ. ಆ ಚಿಹ್ನೆಗೆ ಏನು ಹೇಳ್ತೀವಿ ನಾವು? ECO Mark ಅಂತ ಹೇಳ್ತೀವಿ. ಯಾವ ವಸ್ತುವಿನ ಮೇಲೆ, ಯಾವ ಪ್ರಾಡಕ್ಟ್ ಮೇಲೆ ECO Mark ಇರ್ತದೋ ಅದು ಎಕಾನಾಮಿಕಲಿ ಸಾರಿ ಎನ್ ಎನ್ವಿರಾನ್ಮೆಂಟಲಿ ಕಂಪ್ಯಾಟಿಬಲ್ ಇಕ್ವಿಪ್ಮೆ ಇದು ಪ್ರಾಡಕ್ಟ್ ಅಂತ ಹೇಳಿ ನಾವು ಹೇಳ್ಬೋದು. ಅದಕ್ಕೆ ಏನು ಹೇಳ್ತೀವಿ ನಾವು? Eco ecologically ecologically it's a good product ಅನ್ನೋದನ್ನು ಸರ್ಟಿಫೈ ಮಾಡುವಂತಹ ಒಂದು ವಿಧಾನ. ಅದನ್ನು ಈ ಇದರಲ್ಲಿ ಕಲಿತೀವಿ ನಾವು. We are learning this introduction, then launch of the authority, who has launched it and what are the objective, ಉದ್ದೇಶಗಳೇನು, ಆಮೇಲೆ ಯಾವ ಮಾನದಂಡಗಳ ಮೇಲೆ ನಾವು ECO Mark ಕೊಡ್ತೀವಿ, ಪ್ರಾಡಕ್ಟ್ ಕ್ಯಾಟಗರೀಸ್ ಕವರ್ಡ್, ಎಂಥವುಗಳನ್ನು ಎಂಥ ಉತ್ಪನ್ನಗಳಿಗೆ ಅಥವಾ ನಾವೇನು ಮಾಡ್ತೀವಿ ಪ್ರಾಡಕ್ಟ್ಗೆ ಆ ರೀತಿ ಮಾರ್ಕ್ ಕೊಡ್ತೀವಿ, ಮತ್ತು ಇದು ಕಾನೂನಲ್ಲಿ ಎಲ್ಲಿದೆ ಅಂತಕ್ಕಂಥದ್ದು, ಮತ್ತು ಇದರಿಂದ ಆಗುವಂತಹ ಲಾಭಗಳೇನು ಅಂತಕ್ಕಂಥದ್ದನ್ನು ನಾವು ಈ ಒಂದು ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡ್ತೀವಿ. ಇದರಲ್ಲಿ EcoMark is a certification mark given by Government of India. ನೋಡಿ, it is given by government is given by Government of India to the products that meet specified environmental category. Specified environmental ಕ್ಯಾಟಗರಿಗೆ ನಾವೇನು ಮಾಡ್ತೀವಿ, ಈ ಮಾರ್ಕನ್ನು ಕೊಡ್ತೀವಿ. It helps consumers to identify environmentally friendly products. ನೋಡಿ, ಪ್ಲಾಸ್ಟಿಕ್ಕಿಗೆಲ್ಲ ಕೊಡೋಕ್ಕಾಗಲ್ಲ. Plastic is not environmentally friendly product. EcoMark ಎಂಬುದು ಭಾರತೀಯ ಸರ್ಕಾರದಿಂದ ಪರಿಸರ ಪರವಾಗಿ ಹಿತಕರ ಉತ್ಪನ್ನಗಳಿಗೆ ನೀಡುವ ಪ್ರಮಾಣ ಪತ್ರದ ಗುರುತು ಆಗಿದೆ. ಇದು ಗ್ರಾಹಕರಿಗೆ ಪರಿಸರ ಸ್ನೇಹಿ ಉತ್ಪನ್ನಗಳನ್ನು ಗುರುತಿಸಲು ಸಹಾಯ ಮಾಡುತ್ತದೆ. That is what is known as EcoMark. Then launch of this, launched in nineteen ninety one by the Ministry of Environment, Forest and Climate Change. ನೋಡಿ, ನೈನ್ಟೀನ್ ನೈಂಟಿ ಒನ್ಗೆ ನಮ್ಮ ಮಿನಿಸ್ಟ್ರಿ ಹೆಸರು ಚೇಂಜ್ ಆಯಿತು. ಮೊದಲ ಮಿನಿಸ್ಟ್ರಿ ಹೆಸರು ಎಮ್ ಒ ಇ ಎಫ್ ಅಂತಿತ್ತು. Now it is not only M O E F and C C, climate change. ನೋಡಿ, ಈ ಕ್ಲೈಮೇಟ್ ಚೇಂಜ್ ಅಂತ ಏನು ಹೇಳ್ತೀವಿ ನಾವು, ಈ ಒಂದು ಕ್ಲೈಮೇಟ್ ಚೇಂಜಿನ ನಿರ್ಬಂಧಗಳನ್ನು ಪಾಲಿಸುವಲ್ಲಿ ಭಾರತವು ಕೂಡ ಬಹಳ ಪ್ರಮುಖವಾಗಿದೆ ಅನ್ನೋದನ್ನು ನಾವು ತಿಳ್ಕೋಬೇಕು. Even when first time Prime Minister elected Narendra Modi, when went to this conference, this Mo, Mister Trump was also there at that time. He boycotted it. He boycotted this climate change committee conference. Implemented by Bureau of Indian Standards, B I S ಅಂತ ಹೇಳ್ತೇವೆ ನಾವು, ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್. ಅದು ಈ ಮಾರ್ಕನ್ನು ಕೊಡುತ್ತೆ. ಈ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಇನ್ನೊಂದು ಮಾರ್ಕ್ ಕೊಡುತ್ತೆ, ಅದು I S I mark. ಅದೇ ಥರ ಇದು ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿಗೆ ಏನೋ ಒಂದು ಈ ರೀತಿ ಒಂದು ಮಾರ್ಕ್ ಬರುತ್ತೆ. That is called eco mark. Eco ಮಾರ್ಕನ್ನು ಸರ್ಕಾರ ಕೊಡುತ್ತೆ, ಅದರಲ್ಲಿಯೂ ಈ ಪರಿಸರ ಮಂತ್ರಾಲಯ ಕೊಡುತ್ತೆ ಅನ್ನೋದನ್ನು ನೀವು ನೋಡಬೇಕು. That is very important. ಮತ್ತು ಇದೇನಾಗುತ್ತೆ ಅಂದರೆ it is as per the standards of Bureau of Indian Standards. There are so many standards. I S O standard ಅಂತ ಹೇಳ್ತೀವಿ ನಾವು. I S O ಇದರಲ್ಲಿ nine zero zero three six ಏನೇನೋ ಇದೆ. Those things are there, right. Next, criteria ಯಾವುದಕ್ಕೆ ಕೊಡ್ಬೋದು ನಾವು? ಮಾನದಂಡ ಏನು? ಕ್ರೈಟೇರಿಯಾ ಅಂದರೆ ಮಾನದಂಡ. ಏನು ಮಾನದಂಡವನ್ನು ಇಟ್ಕೊಂಡು ನಾವು ಸರ್ಕಾರ ಈ ಒಂದು ಎಕೋ ಮಾರ್ಕನ್ನು ಕೊಡ್ತದೆ. Products should be should cause minimum environmental degradation. ಪರಿಸರ ಸ್ನೇಹಿಯಾಗಿರಬೇಕದು, ಬಹಳ ಕಡಿಮೆ ಈ ಪರಿಸರಕ್ಕೆ ತೊಂದರೆಯನ್ನು ಉಂಟು ಮಾಡ್ತಿರಬೇಕು. Should be energy efficient and recyclable. ಇದು ಬಹಳ ಮುಖ್ಯ. ಅದನ್ನು ನಾವು ರೀಸೈಕಲ್ ಮಾಡಬೇಕು ಅಂದರೆ ತಿರ್ಗಾ ಅದನ್ನು ಮಣ್ಣು ಮಾಡಲಿಕ್ಕೆ ಆಗ್ಬೇಕು ನಾವು. It should become soil. Recycle. Should not contain toxic or hazardous substance. ಅದರಲ್ಲಿ ಟಾಕ್ಸಿಕ್ ಮತ್ತು ಹಜಾರ್ಡಸ್ ಸಬ್ಸ್ಟೆನ್ಸ್ ಇರಬಾರ್ದು. Product and packaging must be biodegradable and reusable. ನೀವು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಇದಕ್ಕೆಲ್ಲ ಕೊಡೋದಿಲ್ಲ. ಕೆಲವು ಪ್ಲಾಸ್ಟಿಕ್ಗಳಿದ್ದಾವೆ, ಅವುಗಳನ್ನು ಬಳಕೆ ಆ್ಯಕ್ಚುಲಿ ಅದು ಏನಾಗಿದೆ, ಬ್ಯಾನ್ ಆಗಿದೆ, ನಿರ್ಬಂಧಿತವಾಗಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಉತ್ಪನ್ನವು ಅಲ್ಪ ಮಟ್ಟದ ಪರಿಸರ ಹಾನಿ ಉಂಟು ಮಾಡಬೇಕು, ಇಂಧನ ಉಳಿತಾಯ ಮತ್ತು ಮರುಬಳಕೆಗೆ ಅನುಕೂಲವಾಗಿರಬೇಕು, ವಿಷಕಾರಿ ಅಥವಾ ಅಪಾಯಕಾರಿ ಪದಾರ್ಥಗಳನ್ನು ಒಳಗೊಂಡಿರಬಾರದು, ಉತ್ಪನ್ನ ಮತ್ತು ಪ್ಯಾಕೇಜಿಂಗ್ ಜೈವಿಕವಾಗಿ ಕೊಳೆಯುವ ಮರುಬಳಕೆಗೆ ಯೋಗ್ಯವಾಗಿರಬೇಕು. The biodegradable, ಜೈವಿಕವಾಗಿ ಕೊಳೆಯುವ ಬಯೋಡಿಗ್ರೇಡಬಲ್ ಇರಬೇಕು. ಅಂಥ ವಸ್ತುಗಳಿಗೆ ಮಾತ್ರ ನಾವೇನು ಮಾಡ್ತೀವಿ, ECO-ಮಾರ್ಕ್ ಕೊಡ್ತೀವಿ. ECO-ಮಾರ್ಕ್ ಕೊಡುವಂತಹ ಉದಾಹರಣೆಗಳು soaps, detergents, food items, packaging materials, paper products, batteries, electrical and electronic goods. ಈ ಎಲ್ಲ ವಸ್ತುಗಳಿಗೆ ನಾವೇನು ಮಾಡ್ಬೋದು, ಈ ಒಂದು ಎಕೋ ಮಾರ್ಕನ್ನು ಸ್ಯಾಂಕ್ಷನ್ ಮಾಡ್ಬೋದು, ಸರ್ಕಾರ ಕೊಡ್ಬೋದು. Then how what is the legal policy? Eco Mark is supported by Environmental Protection Act. ಈ ಒಂದು ಕಾನೂನಿನಲ್ಲಿ ನಾವು ಇದಕ್ಕೆ ಪ್ರಾವಧಾನ ಮಾಡಿದ್ದೀವಿ. The scheme is voluntary and regulated by B I S certificate. ಇದು ವಾಲಂಟರಿ, ಯಾರು ಏ ನೀವು ECO-ಮಾರ್ಕ್ ಹಾಕ್ಬೇಕಂತ ನಾವೇನು ಯಾರಿಗೆ ಹೇಳಲ್ಲ, ಬೇಕಂದವರು ಅದನ್ನು ಹಾಕ್ಕೊಳ್ಬೋದು, ಬೇಕಂದವರು ಅದನ್ನು ಹಾಕ್ಕೊಳ್ಬೋದು. Bureau of Indian Standards will emboss it. ಆ ರೀತಿ ನೀವು ಅಪ್ಲೈ ಮಾಡಿ ತೊಗೋಬೋದು. ಅದು ECO-ಮಾರ್ಕ್ ಯೋಜನೆ ಪರಿಸರ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಬೆಂಬಲಿತವಾಗಿದೆ. ಈ ಯೋಜನೆ ಐಚ್ಛಿಕವಾಗಿದೆ. ಏನಾಗಿದೆ? ಐಚ್ಛಿಕವಾಗಿದೆ. ಈ ಬಿ ಎಸ್ ಐ ಪ್ರಮಾಣ ಪತ್ರದ ಮೂಲಕ ಇದನ್ನು ನೀಡಲಾಗುತ್ತೆ. ಅಂದರೆ I S I standard ಹೆಂಗೆ ಕೊಡ್ತಾರೋ ಇದನ್ನು ಅದೇ ಥರ ಕೊಡ್ತಾರೆ. ಇದರಿಂದ ಅನುಕೂಲ ಏನು? ಇದು it is it is a promotion scheme. ನಾವು ಪರಿಸರಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನು ಏನು ಮಾಡೋದು, ಪ್ರೋತ್ಸಾಹಿಸೋದಕ್ಕೋಸ್ಕರ ಮಾಡುವಂತಹ ಒಂದು ವ್ಯವಸ್ಥೆ ಇದು. ಪ್ರಮೋಟ್ಸ್ ಗ್ರೀನ್ ಕನ್ಸ್ಯೂಮರಿಸಮ್. ನೋಡಿ, ಹಸಿರು ಗ್ರಾಹಕತೆಯನ್ನು ಹೆಚ್ಚಿಸುತ್ತದೆ. Encourages industries to adopt clean technologies.
ನೋಡಿ, ಕೈಗಾರಿಕೆಗಳು ಶುದ್ಧ ತಂತ್ರಜ್ಞಾನವನ್ನು ಅನುಸರಿಸಲು ಪ್ರೋತ್ಸಾಹಿಸುತ್ತದೆ. ಪ್ರಾಮಾಣಿಕ ಉತ್ಪನ್ನಗಳ ಮಾರುಕಟ್ಟೆ ಮಾನವಿಮೆಯನ್ನು ಹೆಚ್ಚಿಸುತ್ತದೆ. So they will get more this one, ಏನು ಮರ್ಯಾದೆ ಅಂತ ಹೇಳ್ತೀವಲ್ಲ, enhances market image of the certified products. So eco mark ಇದೆ ಅಂದರೆ ಓ ಇದು ಒಳ್ಳೆಯ ವಸ್ತು ಅಂಥೇಳಿ ಅದಕ್ಕೆ ಇಮೇಜ್ ಚೆನ್ನಾಗಿರ್ತದೆ ಅಂತ. Helps in reducing environmental degradation. ಅಂತಹ ವಸ್ತುಗಳು ಏನು ಮಾಡ್ತವೆ, ಈ ಒಂದು ಪರಿಸರಕ್ಕೆ ಹಾನಿಯುಂಟು ಮಾಡುವುದನ್ನು ಕಡಿಮೆ ಮಾಡ್ತವೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. This is about ECO Mark. ECO Mark ಬಗ್ಗೆ ನಿಮಗೆ ಶಾರ್ಟ್ ನೋಟ್ ಬಂದದ್ದನ್ನು ನಾನು ನೋಡಿದ್ದೀನಿ. ಲಾಂಗ್ ಆನ್ಸರ್ ಇದರಲ್ಲಿ ಕೇಳಲಿಕ್ಕಿಲ್ಲ. You need not worry for the long answer. ECO Mark is a powerful initiative to guide consumers toward environmentally responsible choices. ನೋಡಿ, ಕನ್ಸ್ಯೂಮರ್ ಆದವ್ರು, ಗ್ರಾಹಕರಾದವ್ರು ನಾವೇನು ಮಾಡ್ಬೋದು, ಎಕೋ ಮಾರ್ಕ್ ಇರೋ ವಸ್ತುಗಳನ್ನ ಪರ್ಚೇಸ್ ಮಾಡೋಕ್ಕೆ ಶುರು ಮಾಡಬೇಕು. ಆವಾಗ ಎಕೋ ಮಾರ್ಕಿಗೆ ಬಹಳ ಮಹತ್ವ ಬರ್ತದೆ. Encourages industries to develop green technologies. ನಾವು ಯಾವಾಗ ಆ ವಸ್ತುಗಳನ್ನ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತೀವೋ ಆವಾಗ ಇಂಡಸ್ಟ್ರಿಗಳು ಗ್ರೀನ್ ಟೆಕ್ನಾಲಜಿನ ಉಪಯೋಗಿಸೋಕ್ಕೆ ಪ್ರಾರಂಭ ಮಾಡ್ತಾವೆ. ಅದು ಬಹಳ ಮುಖ್ಯ. ನಾವು ದಿನಾಲು ಪ್ಲಾಸ್ಟಿಕ್ಕೇ ಯೂಸ್ ಮಾಡ್ತೀವಿ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ. Though voluntary, it plays a key role in promoting sustainable development. So it is a promotional activity. ECO Mark is a promotional activity. ECO Mark ಒಂದು ಶಕ್ತಿಶಾಲಿ ಉಪಕ್ರಮವಾಗಿದ್ದು ಗ್ರಾಹಕರು ಪರಿಸರ ಜವಾಬ್ದಾರಿಯುತ ಆಯ್ಕೆಗಳನ್ನು ಮಾಡುವಲ್ಲಿ ಮತ್ತು ಕೈಗಾರಿಕೆಗಳು ಹಸಿರು ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುವಲ್ಲಿ ನೆರವಾಗುತ್ತದೆ. ನಾವು ಹೆಚ್ಚು ಹೆಚ್ಚು ಎಕೋಮಾರ್ಕ್ ಇರೋ ವಸ್ತು ತಗೊಂಡ್ರೆ ಏನಾಗುತ್ತೆ, ನಮಗೆ ಅವರು ಪ್ರೊಡ್ಯೂಸ್ ಮಾಡುವವರು ಎಕೋಮಾರ್ಕ್ ಇರೋದನ್ನು ಮಾಡ್ತಾರೆ. ಐಚ್ಛಿಕವಾದರೂ ಇದು ಭಾರತದ ಸ್ಥಿರ ಅಭಿವೃದ್ಧಿಗೆ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. This is all about the concept of ECO Mark. So ಈ ಒಂದು ಚಿಕ್ಕ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಇನ್ನು ಎರಡು ವಿಡಿಯೋಗಳು ಉಳಿತವೆ. ಒಂದು ಮುನ್ಸಿಪಲ್ ವೇಸ್ಟ್ ಮ್ಯಾನೇಜ್ಮೆಂಟ್, ಇನ್ನೊಂದು ಬಯೋಮೆಡಿಕಲ್ ವೇಸ್ಟ್ ಮ್ಯಾನೇಜ್ಮೆಂಟ್. ಸಾಧ್ಯ ಆದಷ್ಟು ಅವುಗಳನ್ನು ಕೂಡ ಇವತ್ತು ಮಾಡಲಿಕ್ಕೆ ಆದರೆ ಇವತ್ತೇ ನಿಮಗೆ ಮುಗಿಸ್ಕೊಟ್ರೆ ನಾನು ಯೂನಿಟ್ ಫೈವ್ನು ಮುಗಿಸ್ದಂಗೆ ಆಗ್ತದೆ. ಎರಡು ಪಾಯಿಂಟನ್ನು ಬಿಟ್ಟಿದ್ದೀನಿ. ಒಂದು municipal waste management act and another one is biomedical waste management act. ಇವೆರಡನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ. ಮತ್ತು ನಿಮ್ಮ ಒಂದು ಸಹಕಾರದಿಂದ ಈ ಒಂದು ವಿಡಿಯೋ ಚಾನಲ್ ಒಂದು ಲಕ್ಷ ವಿಡಿಯೋಗಳನ್ನು ದಾಟಿದೆ ಅಂತಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಎರಡು ಸಾವಿರದ ಇನ್ನೂರಕ್ಕಿಂತ ಹೆಚ್ಚು ಇದಕ್ಕೆ ಚಂದಾದಾರರಾಗಿದ್ದಾರೆ. ಈ ಚಂದಾದಾರಿಕೆ ಹೆಚ್ಚಬೇಕು, ಅದು ನನ್ನ ಉದ್ದೇಶ ಅಲ್ಲ. ನನ್ನ ಉದ್ದೇಶ ಇರೋದು ಕನ್ನಡ ಮಾಧ್ಯಮದ ಹೆಚ್ಚು ವಿದ್ಯಾರ್ಥಿಗಳಿಗೆ ಈ ನನ್ನ ಕ್ಲಾಸ್ಗಳ ಅನುಕೂಲ ಆಗಬೇಕಂತಕ್ಕಂಥದ್ದನ್ನು ಮತ್ತೊಮ್ಮೆ ಹೇಳ್ತಾ, ನಿಮ್ಮ ಪರೀಕ್ಷೆಗೆ ಈ ಒಂದು ಪಾಠಗಳು ಉಪಯೋಗ ಆಗಲಿ ಅನ್ನುವಂತಹ ಮಾತನ್ನು ಹೇಳಿ ಇವತ್ತಿನ ಈ ವಿಡಿಯೋನಲ್ಲಿ ಮುಗಿಸ್ತೀನಿ. ನಮಸ್ಕಾರ.